ಆ ಥರ ಒಂದು.
ಚಿಕ್ಕಬಳ್ಳಾಪುರದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಭೇಟಿ ಕೊಟ್ಟಿದ್ದು, ಸಾವಯವ ಪ್ರಗತಿಪರ ರೈತರೊಂದಿಗೆ ಸಂವಾದ ನಡೆಸಿದ್ದಾರೆ. ಮೊದಲಿಗೆ ತಾಲೂಕಿನ ಕೊತ್ತನೂರು ಗ್ರಾಮದ ಪ್ರಗತಿಪರ ರೈತ ಮಹಿಳೆ ಗೌರಮ್ಮ ಮತ್ತು ನಂಜುಂಡಪ್ಪ ದಂಪತಿಗಳು ಎರಡು ಎಕರೆ ಭೂಮಿಯಲ್ಲಿ ಸಾವಯವ ಹಲವು ತರಹೇವಾರಿ ಬೆಳೆಗಳನ್ನು ಇಟ್ಟು ಯಶಸ್ವಿ ರೈತರಾಗಿದ್ದವರ ತೋಟಗಳಿಗೆ ಭೇಟಿ ನೀಡಿದ ಸಚಿವರು ಹಲವು ಬಗೆಯ ಸೊಪ್ಪುಗಳು, ತರಕಾರಿಗಳು, ಹಣ್ಣು ಹಂಪಲುಗಳು, ಗೆಡ್ಡೆ ಗೆಣಸುಗಳು ಇನ್ನಿತರ ಬೆಳೆಗಳನ್ನು ಪರಿಶೀಲನೆ ನಡೆಸಿ ರೈತ ಗೌರಮ್ಮರ ಸಂವಾದ ನಡೆಸಿದ್ದು ವಿಶೇಷವಾಗಿತ್ತು. ಹಾಗೆ ತಾಲೂಕಿನ ಬನ್ನಿಕುಪ್ಪೆ ಗ್ರಾಮದ ಮಾದರಿ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಡ್ರೋನ್ ಮೂಲಕ ಔಷಧ ಸಿಂಪಡಣೆ, ಕಳೆಯ ಪವರ್ ಕಟ್ಟರ್ಗೆ ಚಾಲನೆ ನೀಡಿ ಅದು ಕೆಲಸ ನಿರ್ವಹಣೆ ಮಾಡುತ್ತೆ ಎಂಬುದು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದರು. ಅದೇ ರೀತಿಯಾಗಿ ಯಲುವಹಳ್ಳಿ ಗ್ರಾಮದ ಮಾದರಿ ತೋಟಗಳಿಗೆ ಭೇಟಿ ಕೊಟ್ಟು ರೈತರ ಜೊತೆ ಸಂವಾದ ನಡೆಸಿದರು. ಈ ವೇಳೆ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಚಿವರು ಎರಡು ಎಕರೆ ಭೂಮಿಯಲ್ಲಿ ವಿವಿಧ ಬಗೆಯ ಹಣ್ಣು, ಸೊಪ್ಪು, ತರಕಾರಿಗಳನ್ನು ಬೆಳೆದ ಪ್ರಗತಿಪರ ರೈತರು ಗೌರಮ್ಮ ಮತ್ತು ನಂಜುಂಡಪ್ಪ ದಂಪತಿಗಳನ್ನು ಹಾಡಿ ಹೊಗಳಿದರು.
ನಾವು ಯಾಕೆ ಈ ಒಂದು ತೋಟಕ್ಕೆ ಬಂದು.
ಕೃಷಿ ಇಲಾಖೆ ಅಧಿಕಾರಿಗಳು ತುಂಬಾ ಸಹಕಾರ ಕೊಟ್ಟು ಈ ಸಾಧನೆ ಮಾಡಲು ನಮಗೆ ಅನುಕೂಲವಾಯಿತು. ಹಾಗೇನೇ ನಮ್ಮ ತೋಟಕ್ಕೆ ರೈತರು ಬಂದು ಒಂದೊಂದು ಮಾಹಿತಿ ಕೊಟ್ಟು ಸಾಧನೆ ಮಾಡಲು ಅನುಕೂಲವಾಯಿತು ಎಂದು ಹರ್ಷ ವ್ಯಕ್ತಪಡಿಸಿದರು.